ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. Hi Chubbu, hi ಎಲ್ಲ, ಹಾಯ್ ಹೇಳು. ಹ್ಞೂ
Hi
so ಇವತ್ತು ಬೆಳಗ್ಗೆ ಹತ್ತು ಗಂಟೆ ಆಗಿದೆ, ಇವಾಗ ರೆಡಿ ಆಗಿದ್ದೀವಿ.
hi
ನಾನು, ನನ್ನ ಶುಭ, ನಮ್ಮ ದುಮಿ, ನಮ್ಮ ಯಜಮಾನ್ರು, ನಾಲ್ಕು ಜನ ಹೋಗ್ತಾ ಇದ್ದೀವಿ.
hi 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 hi.
hi madam, ನಮಸ್ಕಾರ ಮೇಡಮ್ಮ ಪಪ್ಪಂಗೆ.
ಬಟ್ಟೆ ಹಾಕೋತೀನಿ. ಈರ್ಮ.
ಇಲ್ಲಿ ಇಲ್ಲಿ. ಸೊ ಇವತ್ತು ನಾವು ನಮ್ಮ ಅಮ್ಮವ್ರ ಊರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಹೇಳ್ತೀನಿ ವ್ಲಾಗಲ್ಲಿ ಯಾಕೆ ಅಂತ. ಹೋಗೋ ಪ್ಲ್ಯಾನ್ ಇರಲಿಲ್ಲ, ಹೊಸ ವರ್ಷಕ್ಕೆ ಮುಂಚೆ ಒಂದ್ಸರಿ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಯಶುಗೆ ವಿನ್ ಆಯ್ತು, ಹೋಗು ನೀನು ಪಾಡು, ಹೋಗಲ್ ಪಪ್ಪನ ಹತ್ರ ಹೋಗು ಹೋಗು. ಯಶುಗೆ ವಿಂಟರ್ ಬ್ರೇಕ್ ಈ ಸಾರಿ ಬರೀ ಮೂರು ದಿನ ಕೊಟ್ಟಿದ್ದಾರೆ. ಅಂದರೆ ಅವ್ರ ಸ್ಕೂಲಲ್ಲಿ ಕ್ರಿಸ್ಮಸ್ ಹಾಲಿಡೇಸ್ ಕೊಡಲ್ಲ, ವಿಂಟರ್ ಬ್ರೇಕ್ ಕೊಡ್ತಾರೆ. ಮೂರೇ ದಿನ ಕೊಟ್ಟಿರೋದು. ಲಾಸ್ಟ್ ಟೈಮ್ ಒನ್ ವೀಕ್ ಕೊಟ್ಟಿದ್ರು, ಬಟ್ ಈ ಸರಿ ಪೋರ್ಷನ್ಸ್ ಕವರ್ ಆಗಿಲ್ಲ ಅಂತ ಏನೋ ತ್ರೀ ಡೇಸ್ ಕೊಟ್ಟಿದ್ದಾರೆ. ಅಯ್ಯೋ ನಡಿ. ಸೊ ಅದಕ್ಕೆ ನಾವಿವತ್ತು ಹೋಗ್ಬಿಟ್ಟು ಬರೋಣ ಅಮ್ಮ ಅವ್ರ ಮನೆಗೆ. ಸುಮಾರು ದಿನ ಆಗಿತ್ತು ಹೋಗಿ. ಮತ್ತು ನಾನು ನಮ್ಮಮ್ಮ ಮಾತಾಡ್ತಾ ಇರಲಿಲ್ಲ, ಒಂದು ಹತ್ತು ಹದಿನೈದು ದಿನವೇ ಆಗೋಯ್ತೇನೋ ಮಾತಾಡಿ. ಸೊ ಅದಕ್ಕೆ ಹೊಸ ವರ್ಷಕ್ಕೆ ಮುಂಚೆ ಹೋಗಿ ಮಾತಾಡ್ಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಇವತ್ತು ವ್ಲಾಗ್ ಹೆಂಗೋಗುತ್ತೆ ಅಂತ. ಏ ಸುಬ್ಬು, ಸದ್ಯಕ್ಕೆ welcome back. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಸೊ ಇವಾಗ ಹೊರಡೋಣ. ನಾನು ಸಿಂಪಲಾಗಿ ಅದೇ ನಂಗೆ ಒಂದು ಕಂಫರ್ಟಬಲ್ ಆಗಿ ಆಗೋದ್ರೆ ಅದೇ ಇಷ್ಟ ಆಗ್ಬಿಡುತ್ತೆ, ಅದಕ್ಕೆ ಇದೇ ಬಟ್ಟೆ ಹಾಕ್ಕೊಂಡಿದ್ದೀನಿ. ಕಂಫರ್ಟ್ ಇದೆ ಇದು ತುಂಬ. ಸೊ ಸಿಂಪಲಾಗಿ ನಾನು ಅದೇ ತೋರಿಸ್ನಲ್ಲ, ಡೇ ಕ್ರೀಮ್ ಅದೊಂದೇ ಅಪ್ಲೈ ಮಾಡ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಬನ್ನಿ ಸುಬ್ಬ ಆಚೆ ಹೊಟ್ಟೋದು ಹೋಗೋಣ. ಹಾಯ್ ಮಾಡು, ಶು ಮಾಡು, ಕರ್ಮ ಕರ್ಮ ಮಾಡಮ್ಮ. ಆಹಾ, ಪ್ಲೇನ್ ಕಿಸ್ ಅಲ್ಲ, ಕರ್ಮ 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 ಕರ್ಮ. ಪಪ್ಪಿ ಬೇಡ ಬೇಡ. ನೋಡಿ ಇಲ್ಲಿ ಬಿದ್ದು ಏಟ್ ಮಾಡ್ಕೊಂಡು ಅವನು ನೋಡಿ. ಇವಾಗಲ್ಲ, ಒಂದು ಮೂರು ದಿನ ಆಯ್ತೇನೋ ಬಿದ್ದು ಏಟ್ ಮಾಡಿಕೊಂಡು ಎಲ್ಲ ರಕ್ತ ಎಲ್ಲ ಬಂದ್ಬಿಟ್ಟಿತ್ತು. ಹೆಂಗೋ ಸ್ವಲ್ಪ ಸ್ವಲ್ಪದ್ರಲ್ಲೇ ಮುಗ್ದಿದೆ ಸುಬ್ಬುದು.
ಸೊ ನನಗೆ ರೆಡಿಯಾಗಿ ಕೆಳಗಡೆ ಬರೋವರೆಗೂ ನಾನು ಅಂದ್ಕೊಂಡಿದ್ದಿದ್ದು ನಾವು ನಾಲ್ಕು ಜನ ಹೋಗ್ತಾಯಿದ್ದೀವಿ ಅಂತ. ಸೊ ಅದಾದಮೇಲೆ ನಾನಲ್ಲಿ ಗೊತ್ತಾಗಿದ್ದು ನಮ್ಮ ಮಾವನೂ ಬರ್ತಾಯಿದ್ದಾರೆ ಅಂತ. ಯಾಕಂದರೆ ನಮ್ಮ ಮಾವಂಗೆ ಯೂಶ್ವಲಿ ನಾನು ನಮ್ಮ ನಮ್ಮ ಜೊತೆ ಬರೋದು ತುಂಬ ಇಷ್ಟ ಆಗುತ್ತೆ. ಜೊತೆಗೆ ನಮ್ಮಮ್ಮ ಮನೆಗೆ ಅವಾಗವಾಗ ಯೋಗಕ್ಷೇಮ ವಿಚಾರಿಸೋದು ಇಷ್ಟ ಆಗುತ್ತೆ. ಸೊ ನಾನು ಯೂಶ್ವಲಿ ಎಲ್ಲೋದ್ರೂ ನಮ್ಮ ಅತ್ತೆ ಮಾವನ್ನ ಕರಿತೀನಿ. ಸೊ ಇವತ್ತು ನಂಗೆ ಅದೇನೋ ನನಗೆ ಹೊಳಿಲಿಲ್ವೋ ಅಥವಾ ಈವ್ನಿಂಗ್ ಬಂದ್ಬಿಡೋದು ಅಂತಲೇ ಏನು ನಮ್ಮ ಮಾವನ್ನ ನಾನು ಕರೆದಿರಲಿಲ್ಲ. ನಮ್ಮ ಅತ್ತೆ ಯೂಶ್ವಲಿ ಬರಲ್ಲ, ಅಂದರೆ ಕಾಲು ನೋವುತ್ತೆ, ಮಂಡಿ ಊದ್ಕೊಳ್ಳುತ್ತೆ ಅಂತ ಬರಲ್ಲ. ನಮ್ಮ ಮಾವ ಬರು ಬರ್ತಾರೆ, ಕರೆದಿರಲಿಲ್ಲ. ಬಟ್ ನಮ್ಮ ಮಾವನ್ನ ನಾನು ಯಾಕೆ ಅಂತ ನನಗೂ ಗೊತ್ತಾಗಲಿಲ್ಲ ರೀಸನು. ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ರು. ಆಮೇಲೆ ಫೈನಲಿ ನಾವು ರಿಕ್ವೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮ ಮಾವನ್ನ ಕೂಡ.
ಸೊ ಫ್ರೆಂಡ್ಸ್, ನಾವಿವಾಗ ಶ್ರೀರಂಗಪಟ್ಟಣ ರೀಚ್ ಆಗಿದ್ದೀವಿ. ನಮ್ಮ ಯಶು ನಮ್ಮ ಮಾವನ ಬಿಡ್ದಿರ ಕರ್ಕೊಬಂದಿರೋದು. ಅಂದರೆ ಅವ್ನಿಗೆಲ್ಲರೂ ಹೋದಾಗ ನಮ್ಮ ಮಾವ ಬರಬೇಕು. ಅದರಲ್ಲೂ ನಮ್ಮ ಮನೆಗೆ ಹೋದರೆ ನಮ್ಮ ಮಾವನೂ ಕೋಪ ಮಾಡ್ಕೊಬಿಟ್ಟಿದ್ರು ನನ್ಗೆ ಕರ್ದಿಲ್ಲ ಅಂತ. ನಾನು ಯೂಶ್ವಲಿ ನಾವೇ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೆ, ಅದೇ ಮ ಸಂಜೆ ಬಂದ್ಬಿಡೋದಂತ. ಬಟ್ ನಮ್ಮ ಮಾವನ ಕೋಪ ಮಾಡ್ಕೊಬಿಟ್ಟಿದ್ರು ಬನ್ನಿ ಅಂದಿಲ್ಲ ಅಂತ.
ಕರ್ಕೊಂಡು ಬಂದಿದ್ಯಲ್ಲ ಬಾ
ಸೊ ಅದಕ್ಕೆ ಕೊನೆಗೆ ನಮ್ಮ ಮಾವನು ಬಂದರು ಜೊತೇಲಿ ಕರೆದಿದ್ದಕ್ಕೆ. ಆಮೇಲೆ ಯಶು ಬಿಡಲಿಲ್ಲ, ಅವ್ರು ಬಂದಿಲ್ಲ ಅಂದ್ರು. ಶುಭದು ನಿದ್ದೆ ಆಯಿತು. ಇಲ್ಲಿ ಶುಭು
ಅಲ್ಲಿ ಹಾಯ್ ಹೇಳ್ಬಿಡು. ಹಾಯ್ ಹಾಯ್ ಹಾಯ್.
ಆಯ್ <laughs> ಅಲ್ಮುಖ. ಸೊ ಯಶು ಇವಾಗ ಕಬ್ಬಿನ ಜ್ಯೂಸ್ ಕುಡಿಯೋಕೆ ಹೋಗಿ, ಅವ್ನು ಯಾವಾಗ ಬಂದರೂ ಇಲ್ಲೇ ಕುಡಿಯೋದು. ಮತ್ತು ಎಳ್ನೀರು ಒಂದು ಸ್ವಲ್ಪ ಮುಂದೆ ನಮ್ಮ ಮಾವ ಕರ್ಕೊಂಡು ಹೋಗೋರೆ ಕುಡ್ಸೋಕ್ಕೆ. ಸೊ ನಾನು ಕುಡಿದ್ಬಿಟ್ಟು ಅಲ್ಲಿ ಎಳ್ನೀರು ನಮ್ಮ ನಮ್ಮ ಮನೆಯವರು ಬೇಡ ನಿಮಗೆ ಅರ್ಧ ಕೊಡ್ಲಾ ನಿಮಗೆ.
ಏನೆಲ್ಲ ಸರಿ, ನನಗೆ ಬೇಡ, ನಿಮ್ಗೇನು ಬೇಕೋ ಅದು ಕೊಡ್ತೀನಿ. ಹ್ಞೂ.
ಸೊ ಫ್ರೆಂಡ್ಸ್, ನಾವು ಇವಾಗ ನಮ್ಮಮ್ಮ ಮನೆಗೆ ಬಂದಿದ್ದೀವಿ. ಇದು ಚಾಕ್ಲೇಟ್ ನನ್ನ ಮಗ ಹಂಚಿರೋದು. ಮಮ್ಮಿ ಮಮ್ಮಿ ಬರ್ರಿ ಮಮ್ಮಿ.
ಅಡಿಗೆ ಮುದ್ದೆ ಹಿಡ್ಕೊಂಡಿದ್ದೀನಿ. ಹಾಯ್, ನನ್ನ ಹತ್ರ ಮುನಿಸ್ಕೊಂಡು ಈಗ ಬಂದವಳೆ ಸುಮಾರು ದಿನದ ಮೇಲೆ.
ಕ್ಷಮೆ ಕೇಳೋಕ್ಕೂ ಬಂದಿದ್ದೀನಿ.
ಒಂದು ತಿಂಗಳಾಯ್ತು, ಒಂದು ತಿಂಗಳಾಯ್ತು.
ನಮ್ಮ ಅಮ್ಮ ನಮ್ಮ ಅಮ್ಮನೂ ಫೋನ್ ಮಾಡಿಲ್ಲ. ಯಾಕೆ ಅಲ್ಲ ಫೋನ್
ನಾನು ಮಾಡಿದ್ದೀನಿ, ನಾನು ಮಾಡಿದ್ದೀನಿ. ಒಂದು ತಿಂಗಳಾಯ್ತು, ಒಂದು ತಿಂಗಳಾಗೈತೆ ಬಂದಿಲ್ಲ.
ನಮ್ಮ ಅಮ್ಮಂಗೆ ಇಷ್ಟು ಕೋಪ ಇರುವಾಗ ನನಗೆ ಕೋಪ
ಮಾ ಫೋನ್ ಮಾಡಿಲ್ಲ ಒಂದು.
ಯಾಕೆ ಬಂದಿಲ್ಲ, ಯಾಕೆ ಮಾಡಲಿಲ್ಲ ನೀವು?
ನಾನು ಮಾಡಿದ್ದೆ,
ಮಗಳು ಹುಷಾರಿಲ್ಲ ನಾಗ ಯಾಕೆ ಬರ್ಲಿಲ್ಲ ನೋಡಕ್ಕೆ?
ಗೊತ್ತಿಲ್ಲ, ಹೇಳಿಲ್ಲ ನಂಗೆ, ಯಾರು ಹೇಳಿಲ್ಲ. ಹುಷಾರಿಲ್ಲ,
ನಮ್ಮ ಮಾವು ಫೋನ್ ಮಾಡ್ಕೊಂಡು ತಿಳ್ಕೊತಾರೆ, ನನಗೆ ಮಾಡಲ್ಲ ಫೋನ್. ನೋಡಿ ಫ್ರೆಂಡ್ಸ್, ಹಿಂಗೆ ಮೊನ್ನೆ ಚಾಮುಂಡಿ ಬೆಟ್ಟಕ್ಕೆ ಬಂದ್ಬಿಟ್ಟು ಹೊರ್ಟೋಗಿದ್ದು ಅಂತ ನಮ್ಮ ಮಾವು ಫೋನ್ ಮಾಡಿಬಿಟ್ಟು ಬೈದಿರೋದು ನನ್ನ.
ಬರ್ಲಿ ಅಂತ ಮಗಳ ಮೇಲೆ ಸಲಿಗೆ.
ಹತ್ತಿರೋದಂತೆ ಹತ್ತಿರಂತ ನಮ್ಮ ಮಾವ ಏನು ಹೇಳಿಲ್ವಲ್ಲ.
ಕೇಳು, ಯಾಕ ಮಾಡ್ತೀವಿ ಮಂಗಳವಾರ ಅಂತಂದ್ರು.
ವಾ ಸರಿ, ಯಾವಾಗ ಬರ್ತೀರಿ ಊರಿಗೆ?
ಹ್ಮ್ ಬರ್ತೀನಿ.
ಅದೇ ಯಾವಾಗ
ರಜಾ
ಸಿಗಂದೂರ್ಗೆ ಹೋಗೋಣ ಬನ್ನಿ.
ಮಂತ್ರಾಲಯ ಆಯ್ತು.
ನೀವು ಬಂದ್ರೆ ತಾನೇ.
ನಮ್ಮ ಅಮ್ಮನಿಂದ ಪೋಸ್ಟ್ ಬಂದಾಗಿದೆ ಮಂತ್ರಾಲಯ ಫ್ರೆಂಡ್ಸ್. ನೋಡಿ, ನಮ್ಮ ಮನೆ ಎಲೆ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲೊಂದಿತ್ತು, ಅದು ಸ್ವಲ್ಪ ಅದೇ ಖಾರ ಇರುತ್ತಲ್ಲ ಆ ಎಲೆ. ಸೊ ಇದು ಬ್ಯಾಕ್ ಸೈಡು ಕ್ಲೀನ್ ಮಾಡಿಲ್ಲ, ಅಂದರೆ ಎಲ್ಲ ಸತ್ತೆ ಅದೆಲ್ಲ ಬೆಳ್ಕೊಂಡಿದೆ ಅಷ್ಟೇ ಫ್ರೆಂಡ್ಸ್. ಇವಾಗ ಹೊರಡೋದು ಅಂತ ಅಂದ್ಕೊಂಡಿದ್ದೀವಿ, ಯಾಕಂದರೆ ನ್ಯೂ ಇಯರ್ಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನಮ್ಮ ಅತ್ತಿಗೆ ತೋರಿಸ್ತೀನಿ ಬನ್ನಿ.
ನಾನು ಹಾಕೊಂಡಿದ್ದೀನಿ
ನಮ್ಮ ಡ್ಯಾಡಿ ಬೋಡಿ. ಯಾಕಪ್ಪ ಹಿಂಗಿದ್ದೀರಿ? ಮುಡಿ ಕೊಡ್ಬೇಕಾ?
ಅಂತ ನೋಡಿ.
ಲಾಸ್ಟ್ ಸರಿ ಹಿಂಗೆ ಇದ್ರು, ಯಾಕಪ್ಪ ಅಂತ ಕೇಳಿದ್ಕೆ ಎಲ್ಲಿ ತಿರುಪತಿಲಿ ಹರಕೆ ಐತೆ ಅಂದಿದ್ರು. ಇವಾಗಿಲ್ಲಪ್ಪ ಹರಕೆ.
ತಿರುಪತಿ.
ಸೇಮ್. ಆಮೇಲೆ ನಮ್ಮ ಅತ್ತಿಗೆ ಅಂಗಡೀಲಿ ಪವಿ, ನಿಮ್ಮ ಫ್ರೆಂಡ್ ಒಬ್ರು, ಹಾಸ್ಟೆಲ್ ಫ್ರೆಂಡ್ ಒಬ್ರು ನೋಡ್ತಾರೆ.
ಹಾಯ್
ಹಾಯ್. ಅವ್ರ ಹೆಸರು?
ಅವ್ರ ಹೆಸರು ಅದೇನೋ ಐತೆ ಗೊತ್ತಿಲ್ಲ, ಒಟ್ಟು ನಿಮ್ಮ ಹಾಸ್ಟೆಲ್ ಫ್ರೆಂಡ್ ಅಂತೆ. ಪವಿನ ನೋಡಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತಾರೆ ಅಲ್ಲ ವ್ಲಾಗಲ್ಲಿ ನೋಡಕ್ಕೆ. ಹ್ಮ್ ಅಪ್ಪ ಯಾವಾಗಪ್ಪ ಬರೋದು? ಪಾವ್ ಅಪ್ಪ ಮುದ್ದೆ ತಿಂತವ್ರೆ, ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ.
ನಲ್ವತ್ತು ರೂಪಾಯಿ ಐತೆ, ನಲ್ವತ್ತು ರೂಪಾಯಿ.
ಯಾವಾಗ ಬರ್ತೀರಿ ಊರಿಗೆ?
ಗೊತ್ತೇ ನಾಳೆ.
ನಾಳೆ. ಡೌ ಡೌ ಡೌ.
ಗೊತ್ತು ಜೋರಾಗಿ ಮೈ ಅಂದ್ಬಿಡ್ಬೇಕಂತೆ.
ನನ್ನ ಮಗ ಕುಮ್ಮಿ ಕುಮ್ಮಿ
ಕೆಳಗಡೆ ಇಳಿಯಪ್ಪ.
ಎಷ್ಟ್ ಸರಿ ಫೋನ್ ಮಾಡಿ ಮಗಳಿಗಿದ್ರು ಕೇಳೋದೇ ಇಲ್ಲ.
ಕುಮ್ಕ
ಅಲ್ಲಿ ಅತ್ತೆ.
ಅವಳ ಎಳ್ಕೊ ಬರು ಇಲ್ಲಿ. ಕುಮ್ಮಿ ಕುಮ್ಮಿ ಅಂದ್ರು ಕೇಳಿಸ್ಕೊತಾ ಇಲ್ಲ.
ಯಾವ ಊರಿಗೆ ಹೋಯ್ತಿ ಅಂತ ಬೆಳಗ್ಗೆ ಅಂದ್ರೆ ಅತ್ತೆ ಮನೆಗೆ ಹೋಯ್ತೀನಿ ಅಂದ್ಲು.
ಆಯ್ ಮಾಡು, ಆಯ್ ಮಾಡು. ಏನಿದೆಲ್ಲ?
ಮಮ್ಮು
ಊಟ ಅನ್ನು,
ಊಟ
ಅಣ್ಣಯ್ಯ ಎಲ್ಲಿ? ಅಣ್ಣಯ್ಯ
ಸ್ಕೂಲು
ಸ್ಕೂಲು ಅನ್ನು,
ಸ್ಕೂಲ್ಗೆ ಹೋಗೋನೇನು?
ಚೂಲು ಚೂಲು. ಏನ್ ಬವ ಏನ್ ಬುವ ತಿಂದಮ್ಮ? ಮಮ್ಮು ಏನ್ ತಿಂದಮ್ಮ?
ಮುದ್ದೆನು.
ಸಾರು ಖಾರ ಆಗಿಲ್ಲ ಕಣೆ ಪವಿ.
ಇವಳು ಮುದ್ದೆ ತಿಂತಾಳ ಪವಿ.
ಹ್ಞೂ, ಮುದ್ದೆ ಅನ್ಸಿ ಅವ್ರ ಕೈಲಿ ಗುಂಡೆ ಅಂತಾನೆ.
ಹ್ಞೂ.
ಅಮ್ಮ ಯಾರೋ ಆರ್ನೂರ ಎಂಟು ಕಣೆ ಅಮ್ಮ.
ಮುದ್ದೆನು ಇರಮ್ಮ, ಮುದ್ದೆನು ಮುದ್ದೆನು.
ಮುದ್ದೆ ಮುದ್ದೆ
ಮುದ್ದೆನಮ್ಮ,
ನಾನು ಯಾರು? ನೀನ್ ಯಾರು?
ಅತ್ತೆ ಕುಮ್ಮಿ.
ನೀನ್ ಯಾರು?
ಕುಮ್ಮಿ.
ನೀನ್ ಯಾರು?
ಕುಮ್ಮಿ ಕುಮ್ಮಿ
ಅದೇ ನೀನ್ ಯಾರು?
ಕುಮ್ಮಿ ಏನಮ್ಮ, ನಮ್ಮಿ ಏನು, ನಮ್ಮಿ ನಾನು ನಮ್ಮಿ
ಕುಮ್ಮಿ.
ನಮ್ಮಿ ಜಾಣನ ಕೋಣನ?
ಜಾಣ.
ನಮ್ಮಿ ಜಾಣ ಅನ್ನು,
ಕುಮ್ಮಿ ಅನ್ನೋ ನಮ್ಮಿ. ಅವಳ ಹೆಸರು ಜ್ಞಾನಶ್ರೀ. ಅವಳಾಗ ಅವಳೆ ಒಂದ್ ಹೆಸರು ಸಿಕ್ಕೊಬಿಟ್ಟವಳೆ ನಮ್ಮಿ ಅಂತ. ಬಾಯ್ ಮಾಡು.
ಬಾಯ್ ಮಾಡಪ್ಪ.
ಅಣ್ಣಯ್ಯ ಎಲ್ಲಿ?
ಸ್ಕೂಲ್
ಅಣ್ಣಯ್ಯನ ಹೆಸರೇನು?
ಚಯ್ಯು.
ಶ್ರೇಯೋನು ಶ್ರೇಯೋನು
ಸುಬ್ಬಿ ಹೋಗೋ. ಸೊ ಫ್ರೆಂಡ್ಸ್, welcome back. ಇವಾಗ ಒಂದು ಟೈಮ್ ಹತ್ತು ಐವತ್ತೆರಡು, ಇನ್ನೇನು ಹನ್ನೊಂದು ಗಂಟೆಗೆ ಕಾಲಿಡ್ತಾ ಇದ್ದೀನಿ. ಸೊ ಇನ್ನೊಂದು ಏಳೆಂಟು ನಿಮಿಷ ಆದರೆ ಹನ್ನೊಂದು ಹನ್ನೊಂದು ಗಂಟೆ ಆಗೋಗ್ಬಿಡುತ್ತೆ. ಸೊ ಯಶು ಸಾರಿ ಸುಬ್ಬುನ ನಿದ್ದೆ ಮಾಡಿಸಿ, ಯಶುಗೆ ಹೋಮ್ವರ್ಕ್ ಬರೆಸಿ, ಇವಾಗಷ್ಟೇ ಯಶು ಒಂದು ಒನ್ ಅವರ್ ಮೇಲಾಯಿತು ಹೋಗಿ. ಸ್ವಲ್ಪ ಇವಾಗ ಜಾಸ್ತಿ ಓದಿಸ್ತಾ ಇದ್ದೀನಿ ಯಶುನ, ಯಾಕಂದರೆ ಸ್ವಲ್ಪ ಸಿಲೆಬಸ್ ಜಾಸ್ತಿ ಇರುತ್ತೆ ಮತ್ತು ಯು ಟಿ ಇತ್ತು ಜಾಸ್ತಿ, ಅದಕ್ಕೆ ಓದಿಸ್ತಾ ಇದ್ದೀನಿ ಅಷ್ಟೇ. ಸೊ ಯಶುನ ಕಳಿಸಿ ನಾನು ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಮತ್ತು ಕಾರ್ಡ್ಸ್ಗಳು ಬರೆಯೋದಿತ್ತು. ಸೊ ನೋಡಿ, ಇಷ್ಟು ಕಾರ್ಡ್ಸ್ಗಳು ನಾನು ಎಲ್ಲ ಅಪ್ಡೇಟ್ ಮಾಡೋದಿತ್ತು. ಸೊ ಅದೆಲ್ಲ ಮಾಡಿ ಇವಾಗ ನಾನು ಕೆಲಸ ಮುಗಿಸಿದ್ದೀನಿ. ಸೊ ಹಾಗೆ ಇದು ವ್ಲಾಗ್ ಎಂಡ್ ಮಾಡಬೇಕಾಗಿತ್ತು. ಸುಬ್ಬು ಮಲಗಿದ್ದಾನೆ. ಸುಬ್ಬು ಮಲಗಿದ ಮೇಲೆ ನಾನು ಏನಾದರೂ ಮಾಡೋಕ್ಕೆ ಸಾಧ್ಯ. ಸೊ ಇವತ್ತು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾನೆ, ಎದ್ದಿಲ್ಲ ಮಲಗಿದಾಗಿಂದನೂ. ಸೊ ಅದಕ್ಕೆ ನನ್ನ ಕೆಲಸ ಆಲ್ಮೋಸ್ಟ್ ಮುಗೀತು. ಒಂದು ಮೂರು ದಿನಕ್ಕೆ ಆಗೋಷ್ಟು ವೀಡಿಯೋಸ್ನ ರೆಡಿ ಮಾಡ್ಕೊಂಡಿದ್ದೀನಿ, ಅಪ್ಲೋಡ್ ಕೂಡ ಮಾಡಿದ್ದೀನಿ, ವೈಫೈಯಲ್ಲಿ ಅಪ್ಲೋಡ್ ಆಗ್ತಾಯಿದೆ. ಸೊ ಇವಾಗ ನಾನು ಹಾಗೆ ವ್ಲಾಗ್ ಮಾಡೋಣ. ನಮ್ಮಮ್ಮ ಮನೆಯಿಂದ ನಾವು ಬಂದಿದ್ದು ಒಂದು ಆರು ಗಂಟೆ ಆರೂವರೆಗೆ ಬಂದ್ವಿ. ಇವತ್ತು ಶಾಪ್ಗೆ ಹೋಗಲಿಲ್ಲ, ಯಾಕಂದರೆ ಅಷ್ಟೊತ್ತಲ್ಲಿ ಏನು ಹೋಗೋದು ಅಂತ ಸುಮ್ಮನೆ ಆದೆ ಅಷ್ಟೇ. ಸೊ ನಮ್ಮಮ್ಮನ ಮನೆಗೆ ಹೋಗಿದ್ವಲ್ಲ, ಅಂದರೆ ಫೋನಲ್ಲೇ ಮಾತಾಡ್ಬೋದಾಗಿತ್ತು ನಮ್ಮಮ್ಮನ ಹತ್ರ. ಬಟ್ ನಮ್ಮಮ್ಮ ಭದ್ರಕಾಳಿ ಆಗಿಬಿಡ್ತಾರೆ, ಫೋನಲ್ಲಿ ಮಾತಾಡಿದ್ರೆ ಕೋಪ ಮಾಡಿಕೊಂಡು ಅಳೋದು ಬೈಯೋದು ಎಲ್ಲ ಮಾಡ್ತಾರೆ. ಅಲ್ಲಿಗೆ ಎದ್ರು ಬದ್ರು ಕೊಟ್ಟೋದ್ರೆ ಕೋಪ ಬರಲ್ಲ. ಅದಕ್ಕೆ ನಮ್ಮ ಮನೆಯವ್ರಿಗೆ ಗೊತ್ತಿರಲಿಲ್ಲ ನಾವು ಮಾತಾಡ್ತಾ ಇಲ್ಲ ಅಂತ. ಅವ್ರಿಗೆ ಹೇಳಿದ್ಮೇಲೆ ಯಾಕೆ ಹಂಗೆ ಮಾಡ್ತೀಯಾ ಅಂತ ಅವರು ಬೈದು ಆಮೇಲೆ ಕರ್ಕೊಂಡು ಹೋದರು. ನಮ್ಮ ಮಾವಂಗೆ ಗೊತ್ತಿತ್ತು ನಾನು ಮಾತಾಡ್ತಾ ಇರಲಿಲ್ಲ ಅಂತ. ನಮ್ಮ ಮನೇಲಿ ಏನಂದರೆ ನನಗೆ ಹೇಳಲ್ಲ, ನಮ್ಮ ಮಾವಾಗಲಿ ನಮ್ಮ ಅತ್ತೆ ಆಗಲಿ, ಇಲ್ಲ ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳಲ್ಲ. ಯಾಕಂದರೆ ನಂಗೆ ಕೋಪ ಕಡಿಮೆ ಆದಮೇಲೆ ನಾನೇ ಮಾತಾಡಿಸ್ತೀನಿ ಅಂತ ಗೊತ್ತು. ಸೊ ಅದಕ್ಕೆ ಅವ್ರು ನಮ್ಮ ನಮ್ಮಮ್ಮ ನನ್ನ ಮೇಲೆ ಹಿಂಗೆ ಮಾತಾಡ್ತಾ ಇಲ್ಲ, ಹಿಂಗಂದ್ಲು ಹಂಗಂದ್ಲು ಅಂದ್ರೂ ಅವರು ನಮ್ಮ ಅಮ್ಮಂಗೆ ಸಮಾಧಾನ ಮಾಡಿಬಿಟ್ಟು ಸುಮ್ಮನೆ ಮಾಡಿರ್ತಾರೆ. ಆಮೇಲೆ ನಾನು ಯಾವಾಗಾದರೂ ಮಾತಾಡ್ತೀನಿ ಅಂತ ಅವ್ರಿಗೆ ಗೊತ್ತು, ನನಗೇನು ಹೇಳಕ್ಕೆ ಹೋಗಲ್ಲ. ನಮ್ಮ ಅತ್ತೆ ನಮ್ಮ ಮಾವನ ಹತ್ರ ಡೈಲಿ ಮಾತಾಡ್ತಾಯಿದ್ರು ನಮ್ಮಮ್ಮ. ಬಟ್ ನಂಗೆ ಅಪ್ಡೇಟ್ ಸಿಗ್ತಾಯಿತ್ತು. ನಮ್ಮ ಅಪ್ಪ ಹತ್ರ ಕೇಳ್ಕೊತಾ ಇದ್ದೆ, ಏನು ಮಾಡಿದ್ರಿ ಏನು ಎತ್ತ, ಮನೇಲೆಲ್ಲ ಹೆಂಗೆ ಅದೆಲ್ಲ ಕೇಳ್ಕೊತಾಯಿದ್ದೆ. ನಮ್ಮಪ್ಪ ನಾನು ಮಾತಾಡ್ತಾಯಿದ್ವಿ, ನಮ್ಮಮ್ಮ ಹತ್ರ ಮಾತಾಡ್ತಾ ಇರಲಿಲ್ಲ ಅಷ್ಟೇ. ಸೊ ಏನು ನಮ್ಮ ಅಣ್ಣ ಸ್ವಾಮಿಗಳಾಗಿದ್ದಾರೆ, ಅವರು ನಲವತ್ತೊಂದು ದಿನ ವ್ರತ ಮಾಡ್ತಾಯಿದ್ದಾರೆ ಅಯ್ಯಪ್ಪ ಸ್ವಾಮಿದು. ಸೊ ಇರ್ಮುಡಿಗೆ ಕೂಡ ಹೋಗಬೇಕು, ಅದನ್ನು ಕೂಡ ಶೇರ್ ಮಾಡ್ತೀನಿ ನಾನು ಅಷ್ಟೇ. ಯಾಕೆ ನಾನು ನ್ಯೂ ಇಯರ್ ಮೊದಲೇ ಹೋದೆ ಅಂದರೆ, ನನಗೆ two two thousand twenty three ಏನಿದೆ
ಅಂದರೆ ಎಲ್ಲ ಒಂಥರ ಮಿಕ್ಸ್ಡ್ ಎಮೋಷನ್ಸ್ ಅಂತ ಹೇಳ್ಬೋದು. ಸೊ ನಾನು ಹೊಸ ವರ್ಷಕ್ಕೆ ಅದನ್ನೇ ಕ್ಯಾರಿ ಮಾಡೋದು ಇಷ್ಟ ಇರಲಿಲ್ಲ. ಸೊ ಎಲ್ಲ ಒಂದು ನನಗೇನು ಬೇಕು, ನನಗೆ ಯಾರು ತುಂಬ ಇಷ್ಟ, ನನ್ನ ಲೈಫಲ್ಲಿ ಯಾರು ಇಂಪಾರ್ಟೆಂಟ್, ಅವರು ನನ್ನ ಜೊತೆಗೆ ಬರಬೇಕು ಅನ್ನೋದು ನನಗೆ ಆಸೆ. ಬೇಡ ಅಂತ ಕ್ಲೋಸ್ ಆಗಿರೋ ಚಾಪ್ಟರ್ಸ್ನ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ನನಗೆ ಬೇಕು ಅನ್ನೋದನ್ನು ಮುಂದಕ್ಕೆ ತಗೊಂಡು ಹೋಗ್ತಾಯಿದ್ದೀನಿ ಅಷ್ಟೇ. ಸೊ ಅದಕ್ಕಾಗಿ ಹೊಸ ವರ್ಷ ಚೆನ್ನಾಗಿ ಸ್ಟಾರ್ಟ್ ಆಗಲಿ, ಯಾವುದೇ ಸೊ ಅಮ್ಮನ ಮೇಲೆ ಮುತ್ಕೊಳ್ಳೋದೆಲ್ಲ ಬೇಡ. ಯಾಕಂದರೆ ನಾನು ಇಲ್ಲಿಗೆ ಬರಬೇಕಾದ್ರೆ ನಮ್ಮ ಅಮ್ಮನೇ ಕಾರಣ, ಅಂದರೆ ಭೂಮಿಗೆ ಬರಬೇಕಾದ್ರೆ. ಸೊ ಅಮ್ಮನ ಮೇಲೆ ಬೇಡ ಅಂತ ಹೇಳಿ ಹೋಗ್ಬಿಟ್ಟು ಬಂದ್ವಿ. ತುಂಬ ದಿನ ಆಗಿತ್ತು ನಮ್ಮ ಊರಿಗೆ ಹೋಗಿ. ನಮ್ಮ ಊರಿಗೆ ಹೋದರೂ ನಾನು ಎಲ್ಲೂ ಹೋಗಲ್ಲ ಯೂಶ್ವಲಿ. ನನಗೆ ಯಾರು ಕ್ಲೋಸ್ ಫ್ರೆಂಡ್ಸ್ ಅದೆಲ್ಲ ಇಲ್ಲ, ನಂಗೆ ಅದು ಆ ಥರ ಎಲ್ಲ ಇಷ್ಟ ಆಗೋದಿಲ್ಲ. ತುಂಬ ಹತ್ತಿರ ಇದ್ದರೆ ಮಾತ್ರ ಇಟ್ಕೋತೀನಿ, ಕ್ಲೋಸ್ ಅಂತ ಯಾರನ್ನೂ ಅಷ್ಟಾಗಿ ಇಟ್ಕೊಳ್ಳಲ್ಲ. ಯಾಕಂದರೆ ನಂಬಿಕೆ ದ್ರೋಹ ಜಾಸ್ತಿ, ಅದಕ್ಕೆ ನಾನು ಯಾರಿಗೂ ಅಷ್ಟಾಗಿ ಕ್ಲೋಸಾಗಿ ಇಟ್ಕೊಳ್ಳಲ್ಲ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವುದೇ ಇನ್ಫಾರ್ಮೇಷನ್ ಇಲ್ಲದೆ ಹೋಗ್ಬೋದು, ಬಟ್ ನನಗೆ ಇದೊಂಥರ ಸ್ವೀಟ್ ಮೆಮೊರಿ, ಮೆಮೊರೇಬಲ್ ಡೇ ಅಷ್ಟೇ. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.